ಒಂದು ಉಗ್ರಗಾಮಿ ಚಟುವಟಿಕೆಗೆ ಬೆಂಬಲ ಕೊಡ್ಲಿಕ್ಕೆ ಆಗೋದಿಲ್ಲ ಅಷ್ಟು ಸುಲಭವಾಗಿ. ಯಾಕೆ ಅಂತಂದ್ರೆ ಸಪ್ಲೈ ಲೈನ್ ಕಟ್ ಮಾಡಲಾಗಿದೆ, ದುಡ್ಡು ಬರೋದು ನಿಂತೋಗಿದೆ, ಹೀಗಾಗಿ ಕಲ್ಲು ಎಸೆಯೋದು ನಿಂತೋಗಿದೆ. ಬಟ್ ಈ ನಾವೇನು ಅಲ್ಲಿಗೆ ಹೋಗಿ ದುಡ್ಡು ಖರ್ಚು ಮಾಡ್ತಿದ್ವಲ್ಲ, ಅದೇ ದುಡ್ಡನ್ನ ಬಳಸ್ಕೊಂಡು ಅವರು ಭಾರತ ವಿರೋಧಿ ಚಟುವಟಿಕೆ ಮಾಡ್ತಿದ್ರಲ್ಲ, ಈಗ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಅಪರ್ ಮಿಡ್ಲ್ ಕ್ಲಾಸಿಗೆ ನರೇಂದ್ರ ಮೋದಿ ಅವರು ಕಳೆದ 3-4 ವರ್ಷಗಳಲ್ಲಿ ಅವ್ರನ್ನ ತೆಗೆದುಕೊಂಡು ಹೋಗಿದ್ರು. ಮಿಡ್ಲ್ ಕ್ಲಾಸಿಂದ ಅಪರ್ ಮಿಡ್ಲ್ ಕ್ಲಾಸ್ಗೆ. ನಾವು ವಾಪಸ್ ಮಿಡ್ಲ್ ಕ್ಲಾಸಿಗೆ ತೆಗೆದುಕೊಂಡು ಹೋಗೋಣ. ನನಗೆ ಕೇಳೋದಾದ್ರೆ ಮಿಡ್ಲ್ ಕ್ಲಾಸಿಂದ ಸ್ವಲ್ಪ ಬೇಡೋ ಹಂತಕ್ಕೆ ಅವ್ರನ್ನ ತಂದು ನಿಲ್ಸೋಣ. ನಿಮ್ ಯೋಗ್ಯತೆ ಇಷ್ಟೇ, ಇಡೀ ಭಾರತದ ಜನ ಇಲ್ಲಿಗೆ ಬರ್ತಾ ಇದ್ರಿಂದ ನೀವು ಊಟ ಮಾಡ್ತಾ ಇದ್ರಿ. ನೀವು ಪಾಕಿಸ್ತಾನಕ್ಕೆ ಹೋದ್ರೆ ಬಿಕಾರಿ ಪಾಕಿಸ್ತಾನಕ್ಕೆ ನಿಮ್ಮ ಹತ್ರ ಬಂದು ಟೂರಿಸಂ ನಡೆಸುವಷ್ಟು ತಾಕತ್ತು ಯೋಗ್ಯತೆ ಇಲ್ಲ. ಇಂಥ ರಾಷ್ಟ್ರ ಜೊತೆಗೆ ಹೋಗ್ಬೇಕು ಅಂತ ಹೇಳುವಂತ ನಿಮಗೆ ಸರಿಯಾದ ಪಾಠ ಆಗಬೇಕು ಅಂತ ಗೊತ್ತಾಗಬೇಕು. ಯಾವಾಗ ಅದು ಗೊತ್ತಾಗಿದೆಯೋ ಅವರೆಲ್ಲರೂ ಬೀದಿಗೆ ಬಂದು ಫ್ರೀ ಆಟೋ ಡ್ರೈವ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ನಾವು ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಕೆಲವೊಂದ್ಸಲ ಎಲ್ಲಿ ಒದ್ರೆ ನೋವಾಗುತ್ತೋ ಅಲ್ಲಿಗೆ ಒದಿಬೇಕು. ನೀವು ಬೇರೆ ಕಡೆ ಒದ್ರೆ ಉಪಯೋಗ ಇಲ್ಲ, ಸರಿಯಾದ ಜಾಗದಲ್ಲಿ ಓದಿಬೇಕು. It is well and good. ಹೋಗದೇ ಇದ್ರೆ ಒಳ್ಳೇದು, ತಪ್ಪೇನಾಗೋದಿಲ್ಲ. ಒಂದು 6 ತಿಂಗಳು ಒಂದು ವರ್ಷ ಸ್ವಲ್ಪ ಅರ್ಥ ಆಗಲಿ ಅವರಿಗೆ, ಭಾರತದ ಜನ ಜೊತೆಯಲ್ಲಿ ಇರೋದ್ರಿಂದ ನಾವು ಬದುಕ್ತಾ ಇದ್ದೀವಿ ಅಂತ ಗೊತ್ತಾಗಬೇಕು ಅಂತ ನನಗೆ.